ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಸೋಷಿಯಲ್ ಮೀಡಿಯಾದಲ್ಲಿ ಬೆಳಗಾದ್ರೆ ಸಾಕು, ಆ ಸೆಲೆಬ್ರಿಟಿಗಳು ಹಂಗೆ, ಈ ಸೆಲೆಬ್ರಿಟಿಗಳು ಹಿಂಗೆ ಅನ್ನೋ ನೂರಾರು ಪೋಸ್ಟ್ಗಳು ಕಣ್ಣಿಗೆ ಬೀಳ್ತವೆ. ಸ್ಟಾರ್ ಸೆಲೆಬ್ರಿಟಿಗಳ ಕುರಿತು ಟ್ರೋಲ್ ಮಾಡೋದು, ಕಿಂಡಲ್ ಮಾಡೋದು ಕಾಮನ್. ಆದ್ರೆ ಕೆಲವರ ಪಾಲಿಗಂತೂ ಇಲ್ಲ ಸಲ್ಲದ ವಿವಾದಾತ್ಮಕ ವಿಚಾರಗಳನ್ನ ಹಬ್ಸೋದಕ್ಕೆ ಹಲವರು ಉರಿದು ಬಿದ್ದಿದ್ದಿದೆ. ಕೆಲವರು ಸೋಷಿಯಲ್ ಮೀಡಿಯಾದಲ್ಲೇ ಪ್ರತಿಕ್ರಿಯೆ ನೀಡಿದ್ರೆ ಇನ್ನೂ ಕೆಲವರು ಕಾನೂನಿನ ಮೆಟ್ಟಿಲು ಹತ್ತಿದ್ದೂ ಇದೆ. ಇನ್ನೊಂದಿಷ್ಟು ಮಂದಿ ಏನಾದ್ರೂ ಮಾಡ್ಕೊಳ್ಳಿ ಅಂತ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತಮ್ಮ ಕೆಲಸಗಳಲ್ಲಿ ಬ್ಯುಸಿಯಾಗಿರ್ತಾರೆ. ಅಂಥವರಲ್ಲಿ ನಟಿ niveditha gowda ಕೂಡ ಒಬ್ರು. ಕಳೆದೆರಡು ತಿಂಗಳಿಂದ ನಟಿ niveditha gowda ಟ್ರೋಲ್ ಆದಷ್ಟು ಬಹುಶಃ ಯಾರೂ ಟ್ರೋಲ್ ಆಗ್ತಿಲ್ವೇನೋ. ಕುಂತ್ರೂ ತಪ್ಪು, ನಿಂತ್ರೂ ತಪ್ಪು. ಚಂದನ್ ಶೆಟ್ಟಿಗೆ ಡಿವೋರ್ಸ್ ಕೊಟ್ಟ ಮೇಲೆ ಇವರನ್ನ ಟಾರ್ಗೆಟ್ ಮಾಡೋರು ಹೆಚ್ಚಾಗ್ತಿದ್ದಾರೆ. ಹೊರಗೆ ಹೋಗೋದಿಕ್ಕೂ ಹೆದರುವಂತ ಪರಿಸ್ಥಿತಿಗೆ ಬಂದ್ ನಿಂತಿದೆ. ಆದ್ರೆ ಯಾರು ಏನೇ ಹೇಳಲಿ, ಏನೇ ಅನ್ಕೊಳ್ಳಿ, ನಾನ್ ಇರೋದೇ ಹೀಗೆ ಅನ್ನೋ ಹಂತಕ್ಕೆ ಬಂದು ನಿಂತಿದ್ದಾರೆ ನಟಿ ನಿವೇದಿತಾ. ಯಾಕಂದ್ರೆ ಮೊನ್ನೆ ಮೊನ್ನೆಯಾದ ಒಂದು ಕಾರ್ಯಕ್ರಮ ಇದಕ್ಕೆ ತಾಜಾ ಉದಾಹರಣೆ. ನಿವೇದಿತಾ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಡಿವೋರ್ಸ್ ಆಗೋದು ಯಾವ ಕಾರಣಕ್ಕೆ ಹೇಳಿ? ಜೀವನ ಸರಿ ಹೋಗ್ತಾ ಇಲ್ಲ ಅಂದಾಗ, ನೆಮ್ಮದಿಯೇ ದೂರ ಆಗಿದೆ ಅಂದಾಗ, ಡಿವೋರ್ಸ್ ಕೊಟ್ಟ ಮೇಲಾದರೂ ನಮ್ಮಿಷ್ಟದಂತೆ ನಾವು ಬದುಕು ನಡೆಸಬಹುದು, ಸಂಗಾತಿ ದೂರ ಆದರೂ ಒಬ್ಬಂಟಿಯಾದರೂ ನೆಮ್ಮದಿ ಕಾಣಬಹುದು ಅನ್ನೋದು ಹಲವರ ನಿರ್ಧಾರ ಆಗಿರುತ್ತೆ. ಆದರೆ ಅದ್ಯಾಕೋ ನಿವೇದಿತಾ ಬದುಕಲ್ಲಿ ಇದ್ಯಾವುದೂ ಆಗ್ತಾ ಇಲ್ಲ. ಗಂಡನಿಂದ ದೂರವಾಗಿದ್ದೇ ಆಗಿದ್ದು ಒಂದಲ್ಲ ಒಂದು ತೊಂದರೆ ಎದುರಾಗ್ತಾ ಇದೆ. ಅದರಲ್ಲೂ ಆ ಬಟ್ಟೆ ಹಾಕಿದ್ರೂ ತಪ್ಪು, ಈ ಬಟ್ಟೆ ಹಾಕಿದ್ರೂ ತಪ್ಪು ಅನ್ನೋ ಮನಸ್ಥಿತಿಗೆ ಬಂದಿದ್ದಾರೆ. ಅದರಲ್ಲೂ ಟ್ರೋಲಿಗರಿಗೆ ಹೆದರಿ ಬದುಕಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇಷ್ಟು ದಿನ ಬರೀ ರೀಲ್ಸ್ ವಿಷಯಕ್ಕೆ ಟ್ರೋಲ್ಗಳಾಗ್ತಾ ಇದ್ವು. ಈಗ ಯಾವುದಾದ್ರೂ ಸಭೆ ಸಮಾರಂಭಕ್ಕೆ ಹೋಗೋದು ಸಹ ಕಷ್ಟವೇನೋ ಅನ್ನೋ ವಾತಾವರಣ ನಿರ್ಮಾಣ ಆಗಿದೆ. ಯಾಕೆ ಅಂದ್ರೆ ಇವರನ್ನ ಕಾಲೆಳೆಯೋದಿಕ್ಕೆ ಅಂತಾನೆ ಒಂದಿಷ್ಟು ಮಂದಿ ಕಾದು ಕುಳಿತಿರ್ತಾರೆ. ಇವ್ರು ಹಾಕೋ ಬಟ್ಟೆಗೆ ನಿವೇದಿತಾ ಟ್ರೋಲ್ಗೆ ಕಾರಣ ಆಗ್ತಿರೋದು. ಇದಕ್ಕೊಂದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೆ niveditha gowda ಅವರ ವಿಡಿಯೋ ಒಂದು ವೈರಲ್ ಆಗ್ತಿರೋದು. ನಿವೇದಿತಾ ಹಾಕೊಂಡ ಬಟ್ಟೆಯ ಬಗ್ಗೆ ದೊಡ್ಡ ಚರ್ಚೆ ಮಾಡ್ತಿದ್ದಾರೆ. ಆತ್ಮೀಯರೇ, ಕಳೆದ ವಾರ ಗೌರಿ ಸಿನಿಮಾದ ಕಾರ್ಯಕ್ರಮವೊಂದನ್ನ ಆಯೋಜಿಸಲಾಗಿತ್ತು. ಈ ಪ್ರೀಮಿಯರ್ ಶೋಗೆ ನಟಿ niveditha gowda ಕೂಡ ಹೋಗಿದ್ರು. ಅವತ್ತು ನಿವೇದಿತಾ ಬಂದಿದ್ದ ಹಾವಭಾವ ನೋಡಿದವರು ಹೌಹಾರ್ ಹೋಗಿದ್ದಾರೆ. ನಿವೇದಿತಾ ಹಾಕಿದ್ದ ಬಟ್ಟೆ ಮೇಲೆ ಹಲವರ ಕಣ್ಣು ಬಿದ್ದಿದೆ. niveditha gowda ಅವರ ಡ್ರೆಸ್ಸಿಂಗ್ ಸೆನ್ಸ್ ಕುರಿತು ಚರ್ಚೆ ಶುರುವಾಗಿದೆ. niveditha gowda ಹಾಕಿದ್ದ ಡ್ರೆಸ್ ಸಿಕ್ಕಾಪಟ್ಟೆ ಹಾಟ್ ಆಗಿತ್ತು. ಅರ್ಧಕ್ಕರ್ಧ ಎದೆ ಭಾಗವೇ ಕಾಣ್ತಾ ಇತ್ತು. ಈ ವಿಡಿಯೋ ನೋಡಿದ ಮೇಲಂತೂ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಿದ್ದಾರೆ. ಬಟ್ಟೆ ಇರೋದು ಮೈ ಮುಚ್ಚಿಕೊಳ್ಳೋದಿಕ್ಕೆ, ಅಂಗಾಂಗ ಪ್ರದರ್ಶನಕ್ಕಲ್ಲ, ನೀನು ಡಿವೋರ್ಸ್ ಆಗಿದ್ದೆ ಇದೇ ಕಾರಣಕ್ಕ ಅಂತ ಪ್ರಶ್ನೆ ಮೇಲೆ ಪ್ರಶ್ನೆ ಮಾಡ್ತಿದ್ದಾರೆ. ಆದ್ರೆ niveditha gowda ಮಾತ್ರ ಯಾವುದೇ ಕಾರಣಕ್ಕೂ ಕ್ಯಾರೆ ಅಂತಿಲ್ಲ. ಆತ್ಮೀಯರೇ, ನಿಮಗೊಂದು ವಿಷಯ ನೆನಪಿರ್ಲಿ, ನಿವೇದಿತಾ ಟ್ರೋಲ್ ಆಗ್ತಿರೋದು ಯಾವ ಕಾರಣಕ್ಕೂ ಅಲ್ಲ, ಚಂದನ್ ಶೆಟ್ಟಿಯಿಂದ ದೂರ ಆದ್ರು ಅನ್ನೋ ಕಾರಣಕ್ಕೂ ಅಲ್ಲ. ಕೇವಲ ಬಟ್ಟೆ ವಿಷಯಕ್ಕೆ ಅರ್ಧಂಬರ್ಧ ದೇಹ ಕಾಣುವಂತೆ ಬಟ್ಟೆ ಹಾಕೋದು ಜನರ ಮುಂದೆ ಶೋ ಆಫ್ ಮಾಡ್ತಾರೆ ಅನ್ನೋ ಕಾರಣಕ್ಕೆ. ಆದ್ರೆ ಜನ ಏನೇ ಅಂದ್ರು, ಯಾರು ಏನೇ ಆಡ್ಕೊಂಡ್ರು ನಿವೇದಿತಾ ಮಾತ್ರ ತಮ್ಮ ಚಾಳಿ ಬಿಟ್ಟಿಲ್ಲ. ನಾನಿರೋದೇ ಹೀಗೆ ಅನ್ನೋ ರೇಂಜ್ಗೆ ದಿನದಿಂದ ದಿನಕ್ಕೆ ಹಾಟ್ ಆಗ್ತಿದ್ದಾರೆ. ಆತ್ಮೀಯರೇ, ನೀವೇನಾದ್ರೂ ಸೋಷಿಯಲ್ ಮೀಡಿಯಾ ಬಳಸೋರಾದ್ರೆ ನೀವೊಂದು ವಿಷಯವನ್ನ ಗಮನಿಸಿರ್ತೀರಿ. ಚಂದನ್ ಶೆಟ್ಟಿ ಯಾವ್ದಾದ್ರೂ ಪೋಸ್ಟ್ ಹಾಕಿದ್ರೆ, ಯಾವ್ದಾದ್ರೂ ವಿಡಿಯೋ ಹಾಕಿದ್ರೆ ಅದರ ಕೆಳಗಿರೋ ಕಮೆಂಟ್ಗಳ ಮೇಲೊಮ್ಮೆ ಕಣ್ಣಾಡಿಸಿ ನೋಡಿ. ಚಂದನ್ ಶೆಟ್ಟಿ ಬಗ್ಗೆ ಬಂದ 100 ಕಮೆಂಟ್ಗಳಲ್ಲಿ 2-3 ಕಮೆಂಟ್ಗಳು ಮಾತ್ರ ಕೆಟ್ಟದಾಗಿರುತ್ತೆ. ಉಳಿದಿದ್ದೆಲ್ಲ ಕಮೆಂಟ್ಗಳು ಪಾಸಿಟಿವ್ ಆಗಿ ಇರುತ್ತೆ. ಚಂದನ್ ಶೆಟ್ಟಿ ಬದುಕು ಬಂಗಾರ ಆಗ್ಲಿ, ಮುಂದೆ ನಿಮಗೆ ಒಳ್ಳೆ ಹೆಂಡತಿ ಸಿಗಲಿ ಅಂತ ಹರಸೋರೆ ಹೆಚ್ಚು. ಆದ್ರೆ niveditha gowda ಅವರ ಪೋಸ್ಟ್ ಅಥವಾ ವಿಡಿಯೋಗಳನ್ನ ನೋಡಿ 100ರಲ್ಲಿ 90 ಕಮೆಂಟ್ ಓದೋದಿಕ್ಕೂ ಅಸಹ್ಯ ಅನ್ಸುತ್ತೆ. ಅಷ್ಟರ ಮಟ್ಟಿಗೆ ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ. ದೇಹದ ಒಂದು ಭಾಗವನ್ನೇ ಇಟ್ಕೊಂಡು ಕಮೆಂಟ್ಗಳ ಸುರಿಮಳೆಗೈದಿರ್ತಾರೆ. ಹೀಗಾಗಿ ಟ್ರೋಲ್ ಆಗ್ತಿರೋದಕ್ಕೆ ತಾವೇ ಕಾರಣ ಹೊರತು ಬೇರೆ ಯಾರೂ ಅಲ್ಲ. ನಟಿ niveditha gowda ತಮಗಿಷ್ಟ ಬಂದಂತಹ ಬಟ್ಟೆ ಹಾಕೋದು ಅವರಿಷ್ಟ, ಅದು ಅವರ ಹಕ್ಕು. ಆದ್ರೆ ಸಮಾಜವೂ ನೋಡುತ್ತೆ, 4 ಜನ ನನ್ನ ಬಗ್ಗೆ ಏನ್ ಅನ್ಕೊಳ್ತಾರೆ ಅನ್ನೋದನ್ನ ಸ್ವಲ್ಪ ಅರ್ಥ ಮಾಡ್ಕೋಬೇಕಲ್ವಾ? ಸೆಲೆಬ್ರಿಟಿ ಎಂದ ಮಾತ್ರಕ್ಕೆ ಅರ್ಧಂಬರ್ಧ ದೇಹ ಕಾಣುವಂತ ಬಟ್ಟೆಯನ್ನೇ ಹಾಕಬೇಕು ಅಂತೇನಿಲ್ಲ ತಾನೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.